ಪುಷ್ಪ ಆದ ನಂತರ ಅಲ್ಲು ಅರ್ಜುನ್ ಅವರ ನೆಕ್ಸ್ಟ್ ಮೂವಿ ಯಾವುದು? ಪುಷ್ಪದ ಸಕ್ಸಸ್ ಪ್ಲಸ್ ಬಾಲಿವುಡ್ ನಿರ್ದೇಶಕರ ನಡೆ ಬಾಲಿವುಡ್ಗೆ ನಡ್ಕ ಹುಟ್ಟಿದೆಯಂತೆ. ಗ್ಯಾರಂಟಿ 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 ನೀವ್ ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಆದರ್ಶಿನಿ. ಪುಷ್ಪ ಆದ ನಂತರ ಅಲ್ಲು ಅರ್ಜುನ್ ಅವರ ನೆಕ್ಸ್ಟ್ ಮೂವಿ ಯಾವ್ದು? ಪುಷ್ಪದ ಸಕ್ಸಸ್ ಪ್ಲಸ್ ಬಾಲಿವುಡ್ ನಿರ್ದೇಶಕರ ನಡೆ ಬಾಲಿವುಡ್ಗೆ ನಡ್ಕ ಹುಟ್ಟಿದೆಯಂತೆ. ಸೊ ಪುಷ್ಪ ಆದ ನಂತರ ಸೌತ್ ಸಿನಿಮಾಗಳೇನಿದೆ ನಾರ್ತ್ ಸಿನಿಮಾಗಳ ಮುಂದೆ ಅಬ್ಬರಿಸ್ತಾ ಇದೆ. ಸೌತ್ ಸ್ಟಾರ್ಗಳು ನಾರ್ತ್ ಸ್ಟಾರ್ಗಳ ಮುಂದೆ ಅಬ್ಬರಿಸಿ ಬೊಬ್ಬರಿತಾ ಇದ್ದಾರೆ. ಸೊ ಪುಷ್ಪ ಚಿತ್ರದ ಹೀರೋ ಏನಿದ್ದಾರೆ ಅಲ್ಲು ಅರ್ಜುನ್ ಅವ್ರಿಗೆ ಸಲ್ಮಾನ್ ಖಾನ್ಗೆ ಮಾಡಿದಂತಹ ಚಿತ್ರದ ಕಥೆಯನ್ನ ಅಲ್ಲು ಅರ್ಜುನ್ ಅವ್ರಿಗೆ ಹೇಳಿ ಡೇಟ್ಸ್ ತಗೊಂಡಿದ್ದಾರಂತೆ ಒಬ್ರು ನಿರ್ದೇಶಕರು. ಯಾರವ್ರು? ಅಷ್ಟೇ ಅಲ್ಲ, ಈ ಚಿತ್ರದಲ್ಲಿ ಪ್ಯಾನ್ ಇಂಡಿಯಾ ಸ್ಟಾರ್ ಕೂಡ ಕಾಣಿಸ್ಕೊಳ್ತಿದ್ದಾರಂತೆ ಮತ್ತೊಬ್ರು. ಯಾರ ಸೌತ್ ಸ್ಟಾರ್? ಈ ಕುರಿತಾದಂತಹ ಕಂಪ್ಲೀಟ್ ಡೀಟೇಲ್ ನಿಮಗಾಗಿ ಕಾಯ್ತದೆ, ಚೆಕ್ ಲುಕ್.
ಪುಷ್ಪ ಟು ಸಿನಿಮಾದ ಭರ್ಜರಿ ಯಶಸ್ಸಿನ ನಂತರ ಅಲ್ಲು ಅರ್ಜುನ್ ಸ್ವಲ್ಪ ಹೆಚ್ಚೆ ತಾಳ್ಮೆಯಿಂದ ಕೆಲಸ ಮಾಡ್ತಿದ್ದಾರೆ. ತಮ್ಮ ಮುಂದಿನ ಸಿನಿಮಾದ ನಿರ್ದೇಶಕರನ್ನ ಸಿನಿಮಾ ಅನೌನ್ಸ್ ಮಾಡಲು ಯಾವುದೇ ತರಾತುರಿ ಮಾಡ್ತಾ ಇಲ್ಲ. ನಿರ್ದೇಶಕ ತ್ರಿವಿಕ್ರಮ್ ಶ್ರೀನಿವಾಸ್ ಜೊತೆ ಅಲ್ಲು ಅರ್ಜುನ್ ಸಿನಿಮಾ ಮಾಡ್ತಾರೆ ಅನ್ನೋ ಸುದ್ದಿ ಇದ್ರೂ ಇದರ ಜೊತೆಗೆ ಮತ್ತೊಬ್ಬ ಹಿಟ್ ನಿರ್ದೇಶಕನ ಕತೆಗೂ ಓಕೆ ಅಂದಿದ್ದಾರೆ. ತಮಿಳಿನಿಂದ ಬಾಲಿವುಡ್ಗೆ ಹಾರಿ ಮೆಗಾ ಸಕ್ಸಸ್ನಲ್ಲಿ ಬೀಗ್ತಾ ಇರೋ ಅಟ್ಲಿ ಜೊತೆಗೂ ಮಾತುಕತೆ ನಡೆಸಿದ್ದಾರೆ. ಸ್ಟಾರ್ ನಿರ್ದೇಶಕ ಅಟ್ಲಿ ಅಲ್ಲು ಅರ್ಜುನ್ ಅವರ ಪ್ಯಾನ್ ಇಂಡಿಯಾ ಫೇಮ್ ಹಾಗೂ ಮಾರ್ಕೆಟ್ನ ಮನಸ್ಸಿನಲ್ಲಿ ಇಟ್ಕೊಂಡು ಒಂದು ಮಲ್ಟಿ ಸ್ಟಾರರ್ ಸಿನಿಮಾವನ್ನ ರೆಡಿ ಮಾಡ್ತಾ ಇದ್ದಾರೆ ಅನ್ನೋ ಸುದ್ದಿ ಹೊರಬಿದ್ದಿದೆ. ಪುಷ್ಪ ಟು ಮೆಗಾ ಸಕ್ಸಸ್ನ ಬಳಿಕ ತ್ರಿವಿಕ್ರಮ್ ಶ್ರೀನಿವಾಸ್ ಜೊತೆಗೆ ಅಲ್ಲು ಅರ್ಜುನ್ ಕೆಲಸ ಮಾಡೋಕೆ ಸಿದ್ಧರಾಗಿದ್ರು. ಆದ್ರೆ ತ್ರಿವಿಕ್ರಮ್ ಸಿನಿಮಾ ವಿಳಂಬದಿಂದಾಗಿ ಅಟ್ಲಿ ಸಿನಿಮಾದಲ್ಲಿ ನಟಿಸಲು ಓಕೆ ಅಂದಿದ್ದಾರಂತೆ. ಆದ್ರೆ ಇಲ್ಲಿವರೆಗೂ ಈ ಕುರಿತು ಯಾವುದೇ ಅಧಿಕೃತ ಘೋಷಣೆ ಹೊರಬಿದ್ದಿಲ್ಲ. ಸಲ್ಮಾನ್ ಖಾನ್ಗೆ ಮಾಡಲಾಗಿದ್ದ ಈ ಮಲ್ಟಿ ಸ್ಟಾರರ್ ಬಜೆಟ್ ಕಾರಣದಿಂದಾಗಿ ಈಗ ಅಲ್ಲು ಅರ್ಜುನ್ಗೆ ಮಾಡೋ ಪ್ಲಾನ್ ಮಾಡಿದ್ದಾರೆ. ಈಗಿನ ಮಾರ್ಕೆಟ್ ಟ್ರೆಂಡ್ ಪ್ರಕಾರ ಸಲ್ಲುಗೆ ಹಾಕೋ ಕಾಸಿಗೆ ಬರೋ ಲಾಭಕ್ಕಿಂತ ಅಲ್ಲುಗೆ ಹಣ ಸುರಿದ್ರೆ ದುಪ್ಪಟ್ಟು ಬರುತ್ತಂತೆ. ಇದೇ ಕಾರಣಕ್ಕೆ ಸಲ್ಮಾನ್ ಖಾನ್ ಮಾಡಬೇಕಿದ್ದ ಹೊಸ ಕಥೆಯನ್ನ ಈಗ ಅಲ್ಲು ಅರ್ಜುನ್ ಸಿನಿಮಾ ಮಾಡಲು ಅಟ್ಲಿ ಸಿದ್ಧತೆ ನಡೆಸಿದ್ದಾರೆ. ಈ ನಡುವೆ ಅಟ್ಲಿ ಅಲ್ಲು ಅರ್ಜುನ್ ಜೊತೆಗೆ ಶಿವ ಕಾರ್ತಿಕೇಯನ್ ರನ್ನ ಈ ಮಲ್ಟಿ ಸ್ಟಾರರ್ ಸಿನಿಮಾದಲ್ಲಿ ಜೊತೆಯಾಗಿಸೋ ಐಡಿಯಾ ಮಾಡಿದ್ದಾರೆ. ಇದರಿಂದ ತೆಲುಗು ಮತ್ತು ತಮಿಳು ಮಾರುಕಟ್ಟೆಗಳಿಗೆ ಇದು ಒಂದು ದೊಡ್ಡ ಕಲೆಕ್ಷನ್ ಮಾಡಲಿದೆ ಅನ್ನೋದು ಅವರ ಲೆಕ್ಕಾಚಾರ. ಅಟ್ಲಿ ಇಬ್ಬರು ಹೀರೋಗಳನ್ನು, ಅದರಲ್ಲೂ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಸದ್ಯ ಟ್ರೆಂಡಿಂಗ್ನಲ್ಲಿರೋ ಸೌತ್ ಸ್ಟಾರ್ಗಳ ಎರಡು ಭರ್ಜರಿ ಸೀನ್ಗಳನ್ನ ಸಿನಿಮಾಕ್ಕೆ ಬರೆದಿದ್ದಾರಂತೆ. ನೇಷನ್ ವೈಡ್ ಅಭಿಮಾನಿ ಬಳಗ ಹೊಂದಿರೋ ಈ ಇಬ್ಬರು ಸ್ಟಾರ್ ನಟರನ್ನ ನೆಕ್ಸ್ಟ್ ಲೆವೆಲ್ಗೆ ಕೊಂಡೊಯ್ಯೋ ಸ್ಟೋರಿ ಇದಾಗಲಿದೆಯಂತೆ. ಈ ಸುದ್ದಿ ಹರಿದಾಡೋಕೆ ಶುರುವಾಗಿದ್ದು ಅಟ್ಲಿ ಕಡೆಯಿಂದ ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗಿಲ್ಲ. ಆದಾಗ್ಯೂ ಅಲ್ಲು ಅರ್ಜುನ್ ಜೊತೆಗಿನ ಅಟ್ಲಿ ಮೂವಿನಲ್ಲಿ ಇಬ್ಬರು ಪ್ರಮುಖ ನಟರು ಕಾಣಿಸ್ಕೊಳ್ತಿದ್ದಾರೆ ಅನ್ನೋದಂತೂ ಸ್ಪಷ್ಟವಾಗಿದೆ. ಶಿವಕಾರ್ತಿಕೇಯನ್ ಕೂಡ ತಮ್ಮ ಈ ಹಿಂದಿನ ಚಿತ್ರ ಅಮರನ್ ಮೂಲಕ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಪಾಪ್ಯುಲಾರಿಟಿ ಗಳಿಸಿದ್ದಾರೆ. ಇದರಿಂದ ಪ್ಯಾನ್ ಇಂಡಿಯಾ ಲೆವೆಲ್ನ ಆಫರ್ಗಳು ಹರಿದು ಬರ್ತಾ ಇವೆ. ಈ ನಡುವೆ ಅಟ್ಲಿಯ ಈ ಮಲ್ಟಿ ಸ್ಟಾರರ್ ಸಿನಿಮಾ ಅಲ್ಲು ಜೊತೆಗೆ ಶಿವಕಾರ್ತಿಕೇಯನ್ಗೂ ಮತ್ತೊಂದು ಬಿಗ್ ಬ್ರೇಕ್ ತಂದುಕೊಡೋದು ಪಕ್ಕಾ ಅನ್ನೋ ಟಾಕ್ಸ್ ಇದೆ. ಪುಷ್ಪ ಟೂನ ಭಾರಿ ಸಕ್ಸಸ್ನ ನಂತರ Allu Arjun multi starrer cinema ಒಪ್ಪಿ ಮಾಡ್ತಾರಾ? ಪ್ಯಾನ್ ಇಂಡಿಯಾ ಸಿನಿಮಾ ಅನ್ನೋ ಕಾರಣಕ್ಕೆ ಅಟ್ಲಿಗೆ ಓಕೆ ಅಂತಾರ? ಅಟ್ಲಿ ಕತೆಗೆ ಶಿವಕಾರ್ತಿಕೇಯನ್ ಜೊತೆಗೆ ಕನ್ನಡದ ಸ್ಟಾರ್ ನಟನ ಎಂಟ್ರಿಯೂ ಆಗುತ್ತಾ? ಈ ಎಲ್ಲಾ ಪ್ರಶ್ನೆಗಳಿಗೆ ಮಾತ್ರ ಸದ್ಯಕ್ಕೆ ಉತ್ತರ ಇಲ್ಲ.
ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಗ್ಯಾರಂಟಿ ನ್ಯೂಸ್ ನಲ್ಲಿ ನಿಮಗೋಸ್ಕರ ತಂದಂತಹ ಇಂಟ್ರೆಸ್ಟಿಂಗ್ ಸುದ್ದಿ. ಮತ್ತಷ್ಟು ಮಗದಷ್ಟು ಅಪ್ಡೇಟ್ಸ್ಗಾಗಿ ನೀವ್ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.